ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ಕರ್ಮ ಯಾವುದು, ಅಕರ್ಮ ಯಾವುದು, ಅದರಿಂದ ಕರ್ಮ ತತ್ವವನ್ನು ವಿವರಿಸಿ ಅರ್ಜುನನಿಗೆ ಹೇಳ್ತಾನೆ, ಅದನ್ನು ನೀನು ತಿಳಿದು ಕರ್ಮ ಬಂಧನದಿಂದ ಮುಕ್ತನಾಗುವಂತಾನೆ. ಕರ್ಮ ವಿಕರ್ಮದ ಬಗ್ಗೆ ತಿಳಿಸಿ ಕರ್ಮ ತತ್ವವನ್ನು ಚೆನ್ನಾಗಿ ತಿಳಿದುಕೊಳ್ಳುವ ಅವಶ್ಯಕತೆ ಇದೆ ಅಂತಾನೆ ಪರಮಾತ್ಮ. ಹಾಗಾದರೆ ಕರ್ಮದ ಭಾವವನ್ನು ಸ್ಪಷ್ಟಪಡಿಸಲು ಶ್ರೀಕೃಷ್ಣ ಮುಂದೆ ಏನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಹದಿನೇಳನೇ ಶ್ಲೋಕ. ಕರ್ಮಣೋ ಹ್ಯಪಿ ಬೋದ್ಧವ್ಯಂ ಬೋದ್ಧವ್ಯಂ ಚ ವಿಕರ್ಮಣಃ ಅಕರ್ಮಣಶ್ಚ ಬೋದ್ಧವ್ಯಂ ಗಹನಾ ಕರ್ಮಣೋ ಗತಿಃ. ಈ ಶ್ಲೋಕದ ಅರ್ಥ, ಕರ್ಮದ ಸ್ವರೂಪವನ್ನು ತಿಳಿಯಬೇಕು, ಅಕರ್ಮದ ಸ್ವರೂಪವನ್ನೂ ತಿಳಿಯಬೇಕು, ಹಾಗೆಯೇ ವಿಕರ್ಮದ ಸ್ವರೂಪವನ್ನು ಸಹ ತಿಳಿಯಬೇಕು. ಯಾಕೆಂದರೆ ಕರ್ಮ ಜಟಿಲತೆಗಳನ್ನು, ಅಂದರೆ ಕರ್ಮದ ನಿಗೂಢತೆಗಳನ್ನು ಅರ್ಥ ಮಾಡಿಕೊಳ್ಳೋದು ತುಂಬ ಕಷ್ಟ ಅಂತಲೇ ಪರಮಾತ್ಮ. ಈ ಶ್ಲೋಕದ ಭಾವಾರ್ಥ, ಇಲ್ಲಿ ಶ್ರೀಕೃಷ್ಣ ಕೆಲವು ವಿಶಿಷ್ಟ ಪದಗಳನ್ನು ಬಳಸ್ತಾನೆ, ಕರ್ಮ, ವಿಕರ್ಮ ಮತ್ತು ಅಕರ್ಮ. ಇವು ನೋಡೋದಕ್ಕೆ ಸರಳವಾಗಿ ಕಾಣುತ್ತೆ, ಆದರೆ ಅವುಗಳ ಅರ್ಥ ಬಹಳ ಸೂಕ್ಷ್ಮವಾಗಿದೆ. ಹಾಗಾದರೆ ಈ ಮೂರು ಪದಗಳ ಅರ್ಥವೇನು ಅಂತ ನೋಡೋಣ. ಕರ್ಮ ಅಂದರೆ ಕೆಲಸ ಮಾಡೋದು. ಮನುಷ್ಯನಲ್ಲಿ ಈ ಗುಣಗಳಿವೆ. ಇವು ಇರೋ ತನಕ ಅವನು ಸುಮ್ಮನೆ ಇರೋದಕ್ಕಾಗೋದಿಲ್ಲ, ಏನಾದರೂ ಕೆಲಸ ಮಾಡ್ತಲೇ ಇರ್ತಾನೆ. ಲಾಭಕ್ಕಾಗಿ, ಕೀರ್ತಿಗಾಗಿ, ಅಧಿಕಾರಕ್ಕಾಗಿ ಅವನು ಕೆಲಸ ಮಾಡ್ತಾನೆ. ಇದರಿಂದ ಬರುವ ಫಲ ಅಫಲಗಳಿಗೆ ತುತ್ತಾಗ್ತಾನೆ. ಇವನು ಬಯಸೋದು ಸಿಕ್ಕೇ ಸಿಗುತ್ತೆ. ಜೊತೆಗೆ ಇವನು ಬಯಸದೇ ಇರೋದು ಸಹ ಇವನ ನೆರಳಿನಂತೆಯೇ ಬೇಡವೆಂದರೂ ಬರುತ್ತೆ. ಕೀರ್ತಿಯ ಜೊತೆಯಲ್ಲಿಯೇ ಅಪಕೀರ್ತಿಯ ಭಯ. ಈಗ ನಮ್ಮಲ್ಲಿ ಎಷ್ಟೋ ಅಧಿಕಾರಿಗಳಿರ್ಬೋದು, ಒಳ್ಳೆ ಒಳ್ಳೆ ಹೆಸರು ಮಾಡಿದ ದೊಡ್ಡ ವ್ಯಕ್ತಿಗಳೇ ಇರ್ಬೋದು. ಅವರೆಷ್ಟೇ ಸಾಧನೆ ಮಾಡಿದ್ರೂ ಎಲ್ಲೋ ಒಂದು ಭಯ ಇರುತ್ತೆ, ಏನಾದರೂ ಅಜಾಗರೂಕತೆಯಿಂದ ಏನಾದರೂ ಸಣ್ಣ ತಪ್ಪು ಮಾಡಿದ್ರೆ ಅಪಕೀರ್ತಿ ಬರುತ್ತೆ ಅನ್ನೋ ಭಯ. ಅಧಿಕಾರದ ಜೊತೆಯಲ್ಲಿ ಅದನ್ನು ಕಳೆದುಕೊಳ್ಳುವ ಭಯ. ಲಾಭ ಬಂದರೆ ಮುಂದೆ ಎಲ್ಲಿ ನಷ್ಟ ಬರುವುದೋ ಎಂಬ ಭಯ. ಅಂತೂ ಒಂದು ಬಂದರೆ ಅದರ ವಿರೋಧವು ಬೇಡವೆಂದರೂ ಬರುತ್ತೆ. ಒಂದಕ್ಕೆ ಸಂತೋಷ ಪಟ್ಟರೆ ಮತ್ತೊಂದಕ್ಕೆ ದುಃಖ ಪಡಬೇಕಾಗುತ್ತೆ. ಎರಡನೆಯದು ವಿಕರ್ಮ. ವಿಕರ್ಮ ಅಂದರೆ ನಾವು ಯಾವ ಕೆಲಸವನ್ನು ಮಾಡಬೇಕೋ ಅದನ್ನು ಮಾಡೋದಿಲ್ಲ, ಮತ್ತೊಂದು ಕರ್ಮವನ್ನು ಮಾಡ್ತೀವಿ. ಕ್ಷತ್ರಿಯನಾದವನು ತಾನು ಯುದ್ಧ ಮಾಡೋದಕ್ಕೆ ಮತ್ತು ಆಳುವುದಕ್ಕೆ ತರಬೇತಿಯನ್ನು ಪಡೆದಿರ್ತಾನೆ. ಆದರೆ ಅವನು ಅದನ್ನು ಬಿಟ್ಟು ಮತ್ತೊಬ್ಬನ ಕರ್ಮ ಮಾಡಲು ಹೋಗ್ತಾನೆ. ಧ್ಯಾನ, ತಪಸ್ಸು, ಅಧ್ಯಯನ ಇವುಗಳನ್ನು ಮಾಡಲು ಹೋಗ್ತಾನೆ. ಈಗ ಅರ್ಜುನ ಯುದ್ಧವನ್ನು ಬಿಟ್ಟು ವಾನಪ್ರಸ್ಥಕ್ಕೆ ಹೋಗ್ತೀನಿ ಅಂತ ಇದ್ದಾನಲ್ಲ, ಹಾಗೆ ಸಮಾಜಕ್ಕೆ ವಿರೋಧವಾದ ಕರ್ಮಗಳೂ ಕೂಡ ವಿಕರ್ಮವಾಗುತ್ತೆ. ನಾವು ಮಾಡುವ ಕೆಲಸವನ್ನು ಬಿಟ್ಟು ಇನ್ನೊಬ್ಬನ ಕೆಲಸಕ್ಕೆ ಕೈ ಹಾಕುವುದು ಮತ್ತು ಸಮಾಜ ಕಂಟಕಗಳಾದ ಕೆಲಸಗಳನ್ನು ಮಾಡುವುದು ಇವೆರಡೂ ಒಂದೇ ದರ್ಜೆಗೆ ಸೇರಿದ ವಿಕರ್ಮಗಳು.
ಮೂರನೆಯದೇ ಅಕರ್ಮ. ಅಕರ್ಮ ಅನ್ನೋದು ಇದೆ ಅಂತಲೇ ಶ್ರೀಕೃಷ್ಣ. ಅಕರ್ಮ ಅಂದರೆ ಸುಮ್ಮನಿರುವುದು ಎಂದಲ್ಲ. ಕರ್ಮದಲ್ಲಿ ನಿರತನಾಗಿರುವಾಗಲೂ ಅದರ ಪಾಶಕ್ಕೆ ಸಿಕ್ಕದೆ ಕರ್ಮ ಮಾಡೋದು. ಇದನ್ನೇ ಶ್ರೀಕೃಷ್ಣ ಭಗವದ್ಗೀತೆಯಲ್ಲೆಲ್ಲ ಸಾರಿರುವ ಒಂದು ಆದರ್ಶ. ಶ್ರೀಕೃಷ್ಣನಷ್ಟು ಕರ್ಮವನ್ನು ಇತರರು ಯಾರೂ ಆಗಿನ ಕಾಲದಲ್ಲಿ ಮಾಡಿರಲಿಲ್ಲ. ಆದರೂ ಕರ್ಮ ಅವನ ಮನಸ್ಸಿನ ಮೇಲೆ ಯಾವ ಪರಿಣಾಮವನ್ನು ಉಂಟು ಮಾಡೋಕ್ಕಾಗಲಿಲ್ಲ. ನೀರಿನ ಮೇಲೆ ಬರೆದ ಅಕ್ಷರದಂತೆ ಬರೆಯುವಾಗಲೇ ಅದು ಅಳಿಸಿ ಹೋಗಿತ್ತು. ಅಷ್ಟು ನಿರ್ಲಿಪ್ತವಾಗಿತ್ತು ಶ್ರೀಕೃಷ್ಣನ ಮನಸ್ಸು. ಈ ಕರ್ಮದ ಗತಿಯನ್ನು ತಿಳಿದುಕೊಳ್ಳಬೇಕಾದರೆ ತುಂಬ ಕಷ್ಟ ಅಂತಲೇ ಶ್ರೀಕೃಷ್ಣ. ಕಾಣುತ್ತಿರುವುದು ಒಂದು, ಅದರೊಳಗೆ ಇರುವುದು ಬೇರೊಂದು. ಒಬ್ಬ ಮನುಷ್ಯ ಸಮಾಜ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಾ ಇರ್ತಾನೆ, ಹಗಲು ರಾತ್ರಿ ಕಷ್ಟಪಡ್ತಾನೆ. ಕ್ರಮೇಣ ಅದರಿಂದ ಬರುವ ಹೆಸರಿಗೆ ಅಧಿಕಾರಕ್ಕೆ ಸಿಕ್ಕಾಕೊಂಡು ನೀರಿನ ಸುಳಿಯಲ್ಲಿ ಸಿಕ್ಕಿದ ತರಗೆಲೆಯಂತೆ ಸುತ್ತಾ ಇರ್ತಾನೆ. ಒಳ್ಳೆಯ ಕೆಲಸವನ್ನೇನೋ ಮಾಡಲು ಹೊರಟ, ಮಾಡುವಾಗ ಸಾಕಷ್ಟು ಜಾಗರೂಕನಾಗಿರಲಿಲ್ಲ. ಫಲಾಪೇಕ್ಷೆ ಎಂಬ ಕ್ರಿಮಿಗಳು ಇವನನ್ನು ಮೆಟ್ಟಿ ಪಡಬಾರದ ಕಷ್ಟಕ್ಕೆ ಸಿಗಾಕಿಸ್ತವೆ. ಪ್ರಾರಂಭ ಮಾಡಿದ್ದೇನೋ ಒಳ್ಳೆಯ ಕೆಲಸದಿಂದ, ಕೊನೆಗೆ ಬಿದ್ದದ್ದು ಫಲಾಪೇಕ್ಷೆ ಎಂಬ ಹಳ್ಳಕ್ಕೆ. ಪ್ರಾರಂಭವಾಗಿದ್ದೆಲ್ಲೋ ಕೊನೆಗೊಂಡಿದ್ದೆಲ್ಲೋ. ಒಬ್ಬ ತನ್ನ ಕರ್ತವ್ಯವನ್ನು ಮಾಡುವಾಗ ಇನ್ನೊಬ್ಬನಿಗೆ ಕಷ್ಟ ಕೊಡ್ತಾನೆ, ಕೆಲವು ವೇಳೆ ಕೊಲ್ತಾನೆ. ಆದರೂ ಅವನು ಮಾಡುವುದು ಒಳ್ಳೆಯ ಕೆಲಸ ಅಂತಾರೆ. ಹೇಗೆ ಅಂದರೆ, ಯೋಧನಾದವನು ಯುದ್ಧದಲ್ಲಿ ಶತ್ರುವನ್ನು ಕೊಲ್ತಾನೆ, ನ್ಯಾಯಾಧೀಶರು ಅನ್ಯಾಯ ಮಾಡಿದವರಿಗೆ ಶಿಕ್ಷೆಯನ್ನು ಕೊಡ್ತಾರೆ, ವೈದ್ಯ ರೋಗಿಗೆ ಚಿಕಿತ್ಸೆ ಮಾಡುವಾಗ ನೋವನ್ನು ಕೊಡ್ತಾನೆ. ಹೊರಗಿನಿಂದ ನೋಡಿದರೆ ಇವೆಲ್ಲ ಕ್ರೌರ್ಯ ಕೃತ್ಯಗಳೇ, ಆದರೆ ಒಳಗೆ ಹೊಕ್ಕು ನೋಡಿದರೆ ಇವಾವುದೂ ಅವರು ತಮಗಾಗಿ ಮಾಡಿಕೊಂಡಿದ್ದಲ್ಲ. ಇಲ್ಲಿ ಮಾಡುವ ಕರ್ಮ ಯಾತನಮಯವಾಗಿದ್ದರೂ ಕೂಡ ಸಮಾಜ ಕಲ್ಯಾಣಕ್ಕೆ ಪ್ರಬುದ್ಧವಾಗಿರುತ್ತೆ. ಇನ್ನು ಕೆಲವರು ತಮ್ಮ ಬಾಲ್ಯದಲ್ಲಿ ಯಾವ ಕೆಟ್ಟ ಕೆಲಸಗಳನ್ನು ಮಾಡಿರೋದಿಲ್ಲ. ಕೆಲ ಕಾಲ ಆದ ಮೇಲೆ ಅವರು ಸಮಾಜಕ್ಕೆ ಘೋರ ಘಾತುಕರಾಗಿರ್ತಾರೆ. ಅವರನ್ನು ನಾವು ಸಾಧು ಸ್ವಭಾವದವರು ಎಂದು ಹೇಳಿದಾಗ ಅವರ ಹೊರಗಿನ ಗುಣಗಳನ್ನು ಮಾತ್ರ ನಾವು ನೋಡಿರ್ತೀವಿ, ಆದರೆ ಅವರ ಮನಸ್ಸಿನ ಆಸೆಗಳೇ ಬೇರೆ ಇರುತ್ತೆ. ಆಗ ಒಂದು ನಿರ್ಣಯಕ್ಕೆ ಬಂದಿರ್ತೇವೆ. ಆದರೆ ಅವರ ಆಸೆಯ ಬೀಜಗಳು ಬಲವಾಗಿ ನೆಲದಲ್ಲಿ ಬೇರೂರಿ ಫಲಿಸಿದಾಗ ಅದನ್ನು ನೋಡಿ ಇನ್ನೊಂದು ನಿರ್ಣಯಕ್ಕೆ ಬರ್ತವೆ. ಅಂದರೆ ಬಾಲ್ಯದಲ್ಲೇ ಒಂಥರ ಇದ್ದ, ಈಗಲೇ ಒಂಥರ ಇದ್ದಾನೆ ಅಂತೀವಿ. ಆದ ಕಾರಣವೇ ಯಾವುದು ಕರ್ಮ, ವಿಕರ್ಮ ಮತ್ತು ಅಕರ್ಮ ಎಂಬುದನ್ನು ನಿರ್ಧರಿಸುವುದು ಬಹಳ ಕಷ್ಟ ಅಂತಲೇ ಶ್ರೀಕೃಷ್ಣ. ನಮ್ಮಲ್ಲಿ ನಡೆಯೋ ಕರ್ಮ, ಅಕರ್ಮ ಮತ್ತು ವಿಕರ್ಮದ ಹಿಂದೆ ಅನಂತವಾದ ಭಗವತ್ ಶಕ್ತಿ ಕೆಲಸ ಮಾಡ್ತಾ ಇರುತ್ತೆ ಎನ್ನುವ ಎಚ್ಚರ ನಮಗಿರಬೇಕು. ಅಜ್ಞಾನವಿಲ್ಲದೆ ಕರ್ಮದ ಮರ್ಮವನ್ನು ಅರಿಯಲು ಸಾಧ್ಯವಿಲ್ಲ. ಒಂದು ದೇಹದಲ್ಲಿ ಭಗವಂತ ಅನೇಕ ರೂಪಗಳಲ್ಲಿದ್ದು ಕರ್ಮ ಮಾಡಿಸ್ತಾನೆ. ಕರ್ಮ ಅನ್ನೋದು ತುಂಬ ನಿಗೂಢವಾದ ವಿಷಯ. ಇದನ್ನು ನಾವು ಭಗವಂತನಿಂದಲೇ ತಿಳಿಯಬೇಕು. ಮುಂದಿನ ಶ್ಲೋಕಗಳಲ್ಲಿ ಶ್ರೀಕೃಷ್ಣ ಕರ್ಮದ ಮರ್ಮವನ್ನು ವಿವರಿಸ್ತಾನೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.